ಪಾಪ, ಏ ಮಂಜ, ಪಾಪಲೇ ಬಾರೋ ಇಲ್ಲಿ, ಅಂಗಡಿ ಮಂತಕ್ ಹೋಗ್ಬರಿ ಅಂತೆ. ಸಕ್ಕರೆ ಮುಗ್ದೈತೆ, ಸಕ್ಕರೆ ಟೀ ಸೊಪ್ಪು ತಾಂಬರಿ ಅಂತ ಬಾ ಇಲ್ಲಿ, ಬಾರೋ ಮಂಜ.
ಏನಮ್ಮ ಅಮ್ಮಯ್ಯ ಸುಶೀಲಮ್ಮ, ಎಲ್ಲಿ ನಿಮ್ಮ ಮಾಮಿಲ್ವೇ ರಂಗಜ್ಜ? ಐದನ ಎತ್ತನ ಹೋಗ್ಯವನ?
ಐತೆ ಗೌಡ್ರೆ, ಮನೆಗೆ ಒಳಗ್ ಕುಂತೈತ್ ಮಾಮ. ಕಾಪಿ ಕಾಸು ಕೊಟ್ಟಿದ್ದೆ, ಕುಡಿತಾ ಕುಂತೈತಿ. ಬರಿ ಗೌಡ್ರೆ, ಕಾಪಿ ಕುಡಿ ಅಂತ್ರಿ.
ಬೇಡ ಕಣಮ್ಮ, ಕಾಪಿನೂ ಬೇಡ ಯಾತು ಬೇಡ. ಈಗ ಯಾತನ ಸ್ವೀಟ್ ತಿಂದರೆ ಶುಗರು ಜಾಸ್ತಿ ಆಕೈತಂತೆ. ಮೊನ್ನೆ ಯಾಕೋ ಸುಸ್ತಾದಂಗೆ ಆಗೋದು, ಸಿರಾಕ್ ಹೋಗಿ ಆಸ್ಪತ್ರೆಗೆ ತೋರ್ಸ್ಕೊಂಬರೋಣ ಅಂತ ಹೋಗಿದ್ದೆ. ಇಲ್ಲ ನೀವು ಬಿ ಪಿನೂ ಶುಗರು ಚೆಕ್ ಮಾಡಿಸ್ಬೇಕು ಅಂತಂದರು. ಅಯ್ಯೋ ಮನೆಯೊಳಗೆ ಹೋಗ ಅಂತ ಹೇಳ್ಬಿಟ್ಟು ನಾನು ಚೆಕ್ ಮಾಡಿಸಿರೇ ಈಗಳಮ್ಮ ಶುಗರು ಬಿ ಪಿ ಎರಡು ಐತಿ ಅಂತ ಹೇಳಿರು. ಜಾಸ್ತಿ ಉಪ್ಪು ಹುಳಿ ಖಾರ ಏನು ತಿನ್ನಬೇಡ, ಹಾಂ ಸ್ವೀಟ್ ಏನು ತಿನ್ನಬೇಡ, ಶುಗರ್ ಐತಿ ನಿಮಗೆ ಅಂತನ ಡಾಕ್ಟ್ರ್ ಹೇಳಿರು. ಅವಾಗಿಂದನೂ ಜಾಸ್ತಿ ಅನ್ನನೂ ಉಂಬಲ್ಲ, ಯಾತು ಸ್ವೀಟು ಪಾಟು ಏನು ತಿಂಬಲ್ಲ. ಅದಕ್ಕೆ ಏನೋ ಒಂಚೂರು ಕಂಟ್ರೋಲ್ ಮಾಡ್ಕೊಂತ ಇದ್ದೀನಿ ಕಣಮ್ಮ. ಇಲ್ಲ ಅಂದರೆ ರಪ್ಪನ್ ಸತ್ತೋಗ್ಬಿಡ್ತೀನಿ ಅಂತಂದ್ರು ಡಾಕ್ಟ್ರು, ಭಯವಾದಂಗಾತು. ಹ್ಞೂ ಅದಕ್ಕೆ ಎಲ್ಲ ಕಮ್ಮಿ ಮಾಡಿದ್ದೀನಿ. ಕಾಫಿ ಕುಡಿಯಲ್ಲ, ಟೀ ಕುಡಿಯಲ್ಲ, ಬೀಡಿ ಸೇದೋದು ಕಮ್ಮಿ ಮಾಡಿದ್ದೀನಿ, ಎಲ್ಲನೂ ಕಮ್ಮಿ ಮಾಡಿದ್ದೀನಿ ಕಣಮ್ಮ.
ಮಾಮ ಮಾಮ ಮಾಮ, ಗೌಡ್ರು ಹುಡುಕ್ಯಂಬಂದವ್ರೆ ಮಂತಕ್ಕೆ, ಬಾಯಿಲ್ ಹೊರಿಕ್ ಬಾ ಇಲ್ಲಿ. ಓ ಇದೇನ್ರಿ ಗೌಡ್ರೆ, ಮಂತಕ್ಕೆ ಹುಡುಕ್ಯಮ್ಮ ಇದೀರಾ? ಏನ್ ಸಮಾಚಾರ?
ಎಲ್ಲ ಇನ್ನೇನು ಮಾಡೋಣಪ್ಪ, ಹುಡುಕ್ಯಂಬರ್ಬೇಕಲ್ಲ ನಿಮ್ಮಂತರ್ನ. ಇವೆರಡು ಮೂರು ದಿನ ಪಾರ್ಟಿ ಕೈಗೆ ಸಿಕ್ಕಿಲ್ಲ, ಹಂಗೆ ಓಡಾಡ್ತೀಯ ತಲೆ ಮರೆಸ್ಕೊಂಡು. ಹಾಂ ಅದಕ್ಕೆ ಮಂತಕ್ಕೆ ಹುಡುಕ್ಯಂಬಂದಪ್ಪ, ಐದನೇನು ಮಾತಾಡಿಸ್ಕೊಂಡು ಹೋಗೋಣ ಅಂತಾನ.
ಎಲೆ ಎಲ್ಗೂ ಹೋಗಲ್ಲ ಗೌಡ್ರೆ, ಈ ಬಿಸಿಲು ನಿಗಿ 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 ಉರಿತೈತ್ ನೋಡು, ಕಾಲ್ ತೆಗೆದು ಹೊರಕಿಕ್ಕಲ್ ಮನೆಯಿಂದನ. ಹ್ಮ್ ಉಮ್ತೀನಿ ಆಗ ಓಟ. ಆ ಇಲ್ಲಿ ಹುಣ್ಸೆ ಗಿಡದಡೆಲ್ಲ ಶಾಪೆ ಹಾಸ್ಕೊಂಡು ಹಗ್ಗದ ಮಂಚದ ಮೇಲೆ ಮನಿಕೆಂಬಿಡ್ತೀನಿ. ಎತ್ತು ಹೋಗಲ್ಲ ಗೌಡ್ರೆ. ಆ ಎಮ್ಗೂ ದನಗೂ ಒಂದಿಡಿ ಒಂದಿಡಿ ಹುಲ್ಲು ಹಾಕ್ಕೊಂಡು ಒಂದಿಸ್ ನೀರು ಇಕ್ಕೊಂಡು ಅಷ್ಟೇ ಬೈಗ್ ಮಾಡ್ಕೊಂಬಿಡ್ತೀನಿ. ಯಾ ಈ ಬಿಸ್ಲಾಗ ಎಲ್ಗನ ಹೋಗಕ್ಕಾಕೈತೀನಿ ಹೇಳ್ರಿ ಗೌಡ್ರೆ ನೀನು. ಅಮಣಿ ಹುಡುಗಮಣಿ ಒಂದಿಟ್ ಕಾಪಿ ಕಾಸೋಗ್ ಹೋಗಿ. ಏ ನಾನು ಆಗ್ಲೇ ಕೇಳ್ದೆ ಗೌಡ್ರನ್ನ, ನಾನ್ ಕಾಪಿ ಕುಡಿಯಲ್ ಕಣಮ್ಮ, ಶುಗರ್ ಐತೆ ಅಂತ ಅಂದ್ರು, ಅದಕ್ಕೆ ಸುಮ್ಮನಾದೆ. ಹ್ಮ್ ತಡಿ ಒಂದಿಟ ಸಕ್ಕರೆ ಹಾಕ್ದಂಗೆ ಕಾಸ್ಕೊಂಬರ್ತೀನಿ. ಏನ್ರಿ ಗೌಡ್ರೆ ಬಂದಿದ್ ಸಮಾಚಾರ?
ಅಲ್ಲ ಕಣ್ಲ ರಂಗಜ್ಜ, ನಾನು ಯೋಚನೆ ಮಾಡ್ತಾ ಕುತ್ಕೊಂಡಿದ್ದೆ ಹಿಂಗೇನ. ಈಗ ಯುಗಾದಿ ಹಬ್ಬಕ್ಕೆ ನಾವು ಕುರಿ ತರಬೇಕು ಅಂತನ ಮುಂದಿನ ಮಂಗಳವಾರ ಹೋಗ್ಬೇಕು ಅಂತ ಅನ್ಕೊಂಡಿದ್ದಲ್ವೇ? ಯಾ ಈಗ ಮಂಗಳವಾರ ಹೋದ್ರೆ ಸಿರಾಕೆ ಏ ಹೈ ರೇಟ್ ಹೇಳ್ಬಿಡ್ತಾರೆ. ಹ್ಞೂ ಯಾಕಂದ್ರೆ ಎಲ್ಲ ಹಬ್ಬದ ಸಂತೆ ಮಾಡಕ್ಕೆ ಬಂದಿರ್ತಾರೆ ನೋಡು, ಹಬ್ಬದ ವಾರನ ಎಲ್ಲರೂ ಕುರಿ ತಾಮಕ್ಕೆ ಬಂದಿರ್ತಾರೆ. ನನಗನ್ಸಿದ್ದು ಇಲ್ಲೇ ಎಲ್ಲನ ನಮ್ಮೂರಾಗೆ ತಾಡ್ರಿ ಹಂಗಾರ ಕುರಿನ. ಹಾಂ ಕಣ್ಣೆದುರಿಗಿರೋ ಕುರಿಗಳು ಚಂದಾಕಿರ್ತವೆ, ಮೇಯ್ಕೊಂಡಿರ್ತವೆ. ಹಾಂ ವ್ಯಾಪಾರನೂ ಕುದುರಿಸ್ಕೋಬೋದು. ಅದೆಲ್ಲ ಹೋಗಿ ಸಂತಗೆ ಹೋಗಿ ತರೋದ್ಕಿಂತನೂ ಊರಾಗೆ ವ್ಯಾಪಾರ ಮಾಡ್ಕೊಂಡ್ರೆ ಒಳ್ಳೇದಲ್ವೇ ಅಂತ ಅನ್ನಿಸ್ತು. ಅದಕ್ಕೆ ನಿಂತ ಒಂದ್ಸಲಿ ಮಾತಾಡೋಣ ಅಂತ ಬಂದೆ. ಈಗ ಸಿರಾ ಸಂತಗೆ ಹೋಗ್ಬಿಟ್ರೆ ಹುಳ್ಳಿ ಕಾಳು ಜ್ವಾಳ ಜಾಸ್ತಿ ಒಯ್ಕೊಂಬಂದಿರ್ತಾರೆ ಕೊಡೋ ನೀರು ಕದ್ರಿ. ಹ್ಞೂ ಅವು ಹೊಟ್ಟೆ do ಡುಮ್ಮು ಕಾಮ್ತಾವ ಅಷ್ಟೇ ಕುರುಗಳು, ಶಕಳಾಗಿರ್ತವೆ, ಅವೇನು ಚೆನ್ನಾಗಿರಲ್ಲ. ಈಗ ನಮ್ಮ ಕಣ್ಣೆದುರಿಗಿರೋ ಕುರುಗಳಾದರೆ ಏ ಬಿಡಪ್ಪ, ಆ, ನಾವು ಕಂಡುಹಿಡಿದಿರೋ ಜಾಗ ಯಾರು ಮೋಸ ಮಾಡಲ್ಲ ಅಂತ ತಗೋಬೋದು. ಅಲ್ಲಿ ಸಿರಾದಾಗೆ ಕಾಯಿಲೆ ಪಾಯಿಲೆ ಅವೆಲ್ಲ ತಂದಿರ್ತಾರೆ ಕುರಿನ, ನಮಗೆ ಗೊತ್ತಿರಲ್ಲ ಗೊಲಿಲ್ಲ. ತಂದು ಮಾರೋಕರೆ ಮಂತಕ್ಕೆ ಹೋಗಲ್ಲ, ಅವು ಸಪ್ಪಣ್ಣ ನಿಪ್ಪಣ್ಣ ಹಾಕವು ಕುರಿ, ಬಡಕ್ಲು ಕುರಿ ತಂದು ಕೊಯ್ಯಕ್ಕಾಕೈತಿ. ಈಗ ಅದಕ್ಕೇನ ನಿನ್ನೊಂದ್ಸಲಿ ಮಾತಾಡಿಸ್ಕೊಂಡು ಇಲ್ಲೇನ ಊರಾಗೆ ಯಾವನ ಒಂದು ಒಂದು ಕುರಿ ತಾಂಬನ ಅಂತ ಅನ್ಕೊಂಡಿದ್ದೀನಪ್ಪ. ಹಾಂ, ಹೆಂಗೆ ಮಾಡೋದು ರಂಗಜ್ಜ ಈಗ? ನೀನು ಹೆಂಗೆ ಹೇಳ್ಚ ಹಂಗೆ ಕಣಪ್ಪ.
ಏನ್ ತಪ್ಪಿಲ್ಲ ಗೌಡ್ರೆ, ಊರಾಗ ತಕೊಂಡ್ರು ಅದೇ ಕುರಿನೇ, ಸಿರಾದಾಗ ತಕೊಂಡ್ರು ಅದೇ ಕುರಿನೇನಾ? ಏನಂದ್ರೆ ಸಿರಾದಾಗೆ ಕಣ್ಣಿಗೆ ಬೇಕಾದವ್ ನಾವು ತರ್ಬೋದಾಯ್ತು ಅಂತ ಅಷ್ಟೇನ. ಆ ಸಿರಾದಾಗೂ ಚೆನ್ನಾಗಿರೋ ಸಿಗ್ತವೆ. ಹ್ಞೂ, ಈಗ ಈ ಅಲ್ಲಿಗೆಲ್ಲ ಹೋಗಿ ಪನುವಾರ ಮಾಡ್ಕೊಂಡು ಆಟ ಮಾಡ್ಕೊಂಡು ಹಾಕ್ಕೊಂಬರೋದಕ್ಕೂ ಅದಕ್ಕೂ ಇದಕ್ಕೆಲ್ಲ ರೇಟ್ ಹಾಕೈತಿ. ಅದ್ರ ಬದ್ಲು ಇಲ್ಲೇ ನಮ್ಮೂರಾಗೆ ಒಂದು ಐನೂರು ರೂಪಾಯಿ ಜಾಸ್ತಿ ಆದ್ರೆ ಆಗ್ಲೇ ಇಲ್ಲೇ ತಾಂಡ್ರೆ ಒಳ್ಳೇದು ಅಲ್ವೇ? ನೀವು ಹೇಳೋದು ನಿಜವೇನಾ? ಈಗ ಯಾರು ರಕ್ತಮ್ಮನ್ ಕುರಿ ಅಂತ ಏನೋ ಐಡಿಯಾ ಐತೆ ನಿಮಗೆ? ಹಾ, ಯಾರಾಗೆ ಊರಾಗ ಮೇಯಿಸ್ತಾರಲ್ಲ, ಯಾರು ಕುರಿ ಹಾಕ್ತಾಮನ?
ಅಲ್ಲ ಕಳ್ಳ ಬೋರಜ್ಜ, ನಾನು ಈ ಹನುಮಣ್ಣವು ಕುರಿ ಚೆನ್ನಾಗಿದ್ದಾವೆ, ಜಗಪ್ಪನವು ಕುರಿ ಚೆನ್ನಾಗಿದ್ದಾವೆ. ಹಾಂ, ಯಾರಾಗ ಒಂದ್ರಾಗ ಹೋಗಿ ತಾಮನ್ ನಡಿ. ಅಲ್ಲ ನಿನ್ ನೀನು ಅನುಭವಿಸ್ತ ಕಣಲ್ಲ ನನ್ಕಿನ್ನೂ. ಆ ನನ್ನ ಕೇಳಕ್ ಬಚ್ಚ ನೀನು. ಕುರಿ ವ್ಯಾಪಾರದಾಗು ದನಿನ ವ್ಯಾಪಾರದಾಗು ರಂಗ ಜೆತ್ತಿದ ಕೈ ಅಂತನ ಊರು ತುಂಬ ಮಾತಾಡ್ತಾರೆ. ಇವ್ ನನ್ ಕೇಳಕ್ ಬಂದೇವ್ನಿ ನಡಿಯಲ್ಲ, ನಿನಗೆಲ್ಲ ಗೊತ್ತಿರೋ ವಿಚಾರಗಳೇನಾ? ನಡಿ, ಯಾರಾಗ ಒಂದು ಜೊತೆ ತಾಂಬ ಒಂದು ತಾಂಬರನ ಹೋಗಿ ಒಂದು ಕುರಿನ.
ಹಂಗಾರೆ ಹೆಂಗ ಯಾರು ರಕ್ತಮನಪ್ಪ ಗೌಡ್ರೆ? ಅವನ್ ಜಗಪ್ಪಂದ್ರಾಗೆ ಒಂದ್ಸರಿ ನೋಡ್ಕೊಂಬರೋ ನಡಿ ಹೋಗಿ, ಅವನು ಚಂದಕ್ ಮೇಯಿಸ್ತಾನೆ. ಆ, ನಡಿ ಹೋಗಿ ಒಂದು ಪ ಜಗಪ್ಪಂದ್ರಾಗೆ ನೋಡೋಣ.
ಹಂಗಾರ ಹಂಗೇನು ಬಾರಾಜ, ಹೋಗಿ ನೋಡ್ಕೊಂಬರೋಣ ಒಂದ್ಸಲಿನ.
ಅಜೋ ಎಲ್ಗಜ್ಜ ಹೊಲ್ಟೆ? ನಾನು ಏನ್ ಹೇಳಿದ್ದೀನಿ ಕೆಲ್ಸನ ಅಲ್ಲೇ ಮರ್ತು ಬಿಟ್ಟೆ. ಇಲ್ಲೇ ಒಂದ್ರ ಒಟ್ಟು ತಡಿಯೇ ಬತ್ತೀನಿ. ಅಯ್ಯೋ ಅಯ್ಯೋ ನಿನ್ನ ನೊರೆ ಒಯ್ದೋಗ ಎಲ್ಗನ ಒಂದು ಸಣ್ಣ ಕಣ್ಣು ಮರಿಯಾಗಕ್ಕಿಲ್ಲ, ಹಿಂದಂಗೆ ದೇವ್ ಬಂದಂಗ್ ಬಚ್ಚಲ್ಲಿ. ಹಾ ಬತ್ತೀನಿ ತಡಿ, ಗೌಡ್ರೆಲ್ಗ ಒಂಚೂರು ಕೆಲ್ಸ ಐತೆ ಅಂತ ಕರ್ಕೊಂಡು ಹೋಗ್ತಾ ಇದಾರೆ. ಒಂದ್ ಹತ್ತು ನಿಮಿಷದಾಗ ಬರ್ತೀನಿ ವಾಪಸ್ಸು. ಹ್ಞೂ, ಅದೇನ್ ಹೇಳ್ತೆ ಎಲ್ಲ ಮಾಡ್ತೀನಿ ನಾನು. ಆಹಾ, ನಿನ್ ಮಾರೆ ನೋಡ್ಕೊಂಡಿದ್ದೆ, ಕೆಲ್ಸ ಮಾಡ ಮಾರೆ ನಿಂದು ಬರೇ ಸುಳ್ಳು ಹೊಡ್ಕೊಂಡು ಓಡೋದು ಯಾಕೆ ನಿಂದು? ನಾನು ಎದ್ದಾಗಲೇ ಹೇಳಿದೀನಿ ಅಲ್ಕಣಜ್ಜ, ಆ ಸಾಂಬಾರ್ ಪುಡಿ ಹಾಕ್ಸಕ್ಕೆ ಕೊತ್ತಂಬರಿ ಬೀಜ ಹುರ್ದಿಕ್ಕಿದೀನಿ, ಹೋಗ್ ತಾಣ ಮಿಲ್ಗ ಕುಸ್ಕೊಂಬಾರಜ್ಜ ಅಂತ ಅಂದ್ರೆ ಬರೀ ಹಿಂಗೇ ಕತೆ ಹೊಡ್ಕೊಂಡು ಓಡ್ಚಲ್ಲ. ಏ ಅಲ್ಲ ಲೆಕ್ಕ ಹಾಕು, ಹಂಗಾರೆ ಮನೆಗೆ ಸಾರು ಗೀರ್ ಮಾಡಕ್ಕೆ ಏನ್ ಸಾಂಬಾರ್ ಬೇಡ್ವೆ? ಹೋಗಿ ಮಿಲ್ಗ ಕುಸ್ಕೊಂಬ ಹೋಗು ಅಂತ ಎದ್ದಾಗಲೇ ಹೇಳಿದೀನಿ, ನನ್ನ ಮಾತಿ ಕಿವ್ಗಾಕಿ ಮಲ್ವಲ್ಲ ನೀನು. ಯಾಲ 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 ಯಂಗ್ಸೆ ತಡಿಯ ಅಂದ್ರೆ ಒಟ್ಟು ಬರ್ತೀನಿ. ಓಹೋ, ನಾನು ಏನು ಹೋದನ ಅತ್ಲೇ ಹೋಗ್ತೀನಿ ಎಂಬುದ್ರಂಗೆ ಕಿರ್ಸಾಡ್ತಾಳೆ ನೋಡ ಇವಳು. ತಡಿ ಅಂದ್ರೆ ಒಟ್ಟು ಬರ್ತೀನಿ, ಹತ್ತು ನಿಮಿಷ ಹಂಗ ಹೋಗೋದು ಹಿಂಗ್ ಬರೋದು ಅಷ್ಟೇನೆ. ನಡೀರಿ ಗೌಡ್ರೆ, ಹೋಗೋದು ನಡೀರಿ.
ಹೋಗು ಹೋಗು, ನಿನ್ಗೂನು ಆ ಗೌಡ್ರಿಗೂ ಚಂದ ಆಕೈತಿ. ಹಾ, ಆ ಗೌಡ್ರಿಗಂತೂ ಮಾಡಕ್ ಬದುಕೇನಿಲ್ಲ, ಅವ್ರಿಗೂ ಬೇಜಾರಾಕೈತಿ. ನಿನ್ಗೂ ಮಾಡಕ್ ಬದುಕಿಲ್ಲ, ಇಬ್ರು ಜೊತೆಗಾಗ್ಬಿಟ್ಟು ತಿರುಗ್ರಿ. ಆ ಇನ್ನೇನ್ ಮಂತ ಯಾತನ ಈಟ ಓಟ ಹೇಳ್ತಾರೆ, ಹಬ್ಬಕ್ಕೆ ಮನೆಗಿನೇ ಬಳಿತಾರೆ, ಯಾತನ ಎತ್ತಿಕ್ಕನ, ಹಾ ಪಾತ್ರೆ ಸೊಂಬು ಲೋಟ ಎತ್ತಿಕ್ಕನ, ಆ ಶೀಲ ಮೂಟುಗಳನ್ನೆಲ್ಲ ಎತ್ತಿಕ್ಕನ ಅಂಬುದೇನಿಲ್ಲ, ಯಾತ್ಲು ಇತ್ಲು ಓಡದೆ ಐತಿ. ಓ ಹಂಗಾರೇನ್ ಮನೆ ಬದುಕ್ನ ಗಂಡಸ್ರು ಮಾಡ್ಬಾರ್ದು ಅಂತ ಐತೆ, ಯೋಟು ಅಂತ ಮಾಡ ಹೆಂಗಸ್ರುಗಳು ನಾವು.
ನೋಡ್ಲ ರಂಗಜ್ಜ, ನೋಡ ಹೆಂಗೈದಾವ್ ಕುರಿ. ಹಾ ಜಗಪ್ಪ ಚಂದಕ್ ಮೇಸ್ತಾನ್ ಕಂಡ್ಲ. ಹಾ ನೋಡು, ಹಂಗೆ ಬಿಸ್ಕತ್ತು ಬಿಸ್ಕತ್ತಿದ್ದಂಗೆ ಇದಾವೆ. ಸಿರಾಕ್ ಹೋದ್ರು ಇಂಥ ಕುರಿ ಸಿಗಲ್ಲ ಕಣವು. ಇಲ್ಲಿ ಬೈಲ್ನಾಗೆ ಬೆಳ್ಕೊಂಡಿರ್ತಾವ ನೋಡು, ಅದಕ್ಕೆ ಚೆನ್ನಾಗಿರ್ತವೆ. ಅಂತ ತೀರಾ ನೆಣನೂ ಇರಲ್ಲ, ಇಲ್ದಂಗೂ ಇರಲ್ಲ. ಇಂಥ ಕೊಯ್ಬೇಕು ಕೊಯ್ದ್ರಿ.
ಏ ಜಗಪ್ಪ, ಜಗಣ ಬಾರ ಇಲ್ಲಿ. ಏ ಯಾರನ ಬಂದಾಗಲೇ ಹತ್ಲು ಇತ್ಲು ಕುರಿ ಹೊಡೆಯಕ್ ಹೋಗ್ಕೆ ಕಳ್ಳೆ ನೀನು, ಬಾರ ಇಲ್ಲಿ, ಗೌಡ್ರು ಬಂದವ್ರಿ.
ಟ್ರ್ರ, ಕು, ಕು, ಕು. ಬಾ ಬಾ ಬಾ, ಬರೀ ಹತ್ಲು ಇತ್ಲು ಓಡಾಕ್ತವೆ. ಎಚ್ಚಲಕ್ಕಲ್ಲ ಎಚ್ಚಲ, ಕು. ಬಾ ಬಾ ಬಾ.
ಇಲ್ಲಿ ಯೋಟತ್ತಲ್ಲ ಜಗಪ್ಪ ಕಾಯದ್ ನಿನ್ನ, ಬಾರ್ಲ ಇಲ್ಲಿ.
ಇದೇನ್ ರಂಗಜ್ಜ, ಗೌಡ್ರನ್ ಕರ್ಕೊಂಬಂದಿದ್ಯಾ? ಏ ಯಾಕೆ ಇಲ್ಲಿ ಕರ್ಕೊಂಬ ಇದೀಯಾ? ಹೇಳ್ ಕಳ್ಸಿರು ನಾನೇ ಬತ್ತಿದ್ದೆ.
ಥೋ, ಏಳು ಕಳ್ಸಿದ್ರೆ ಬತ್ತಿದ್ದೆ, ನಿನ್ನಿಂದ ಕೆಲ್ಸ ಆಗ್ಬೇಕಾಗಿತ್ತು, ಅದಕ್ಕೆ ಬಂದ್ವಿ. ಈಗ ಗೌಡ್ರೆ ಮಾತಾಡ್ತಾರ ನೋಡು.
ಏ ಜಗಪ್ಪ, ಒಂದು ನಿನ್ ಕುರಿಯ ಯಾವ್ದೋ ಒಂದು ಚೆನ್ನಾಗಿರೋದೊಂದು ಕುರಿ ನೋಡಲ್ಲ. ಯುಗಾದಿ ಹಬ್ಬದ ಕರಿಗೆ ಕೊಯ್ಬೇಕು, ಒಂದು ನಾಲ್ಕೈದು ಜನ ಸೇರ್ಕೊಂಡು ಕೊಯ್ತಾ ಇದ್ದೀವಿ. ಚೆನ್ನಾಗಿರೋದೊಂದು ಕುರಿ ನೋಡ್ಲಾ? ಏ <laughs> ಇದೇನ್ರಿ ಗೌಡ್ರೆ ಹಿಂಗಂದ್ರಿ? ನಾವು ಕುರಿ ಏನು ಮಾರಕ್ ಹೋಗಲ್ಲ, ಆ, ನೀವು ಹುಡಿಕೆಂಬೇರೆ ಬಂದಿದ್ದೀರಾ. ನಾವೇನು ಜಾಸ್ತಿ ಏನು ಕುರಿ ಮಾರಲ್ಲ, ಮಾರಿ ಮರಿ ಮಾರ್ತೀವಿ ಅಷ್ಟೇ ಗೌಡ್ರೆ, ಕುರಿ ಏನು ಮಾರಲ್ಲ. ಏಯ್ ತಿರುಗ್ ನಾವು ಸಿರಾಕ್ ಪಾರಕ್ ಹೋಗಿ ಎಲ್ ತರನ, ಅದಕ್ಕೆ ನಾನು ನಿನ್ನ ಕುರಿಯಾಗೆ ಇರ್ತೈತೆ ಅವನ್ ತಾಂಡು ಬಿಟ್ಕೊಂಡ್ರೆ ಆ, ಯುಗಾದಿ ಹಬ್ಬದ ಕರಿದಿನ ಹಿಡ್ಕೊಳಕ್ ಕೊಯ್ಕೊಂಬಕ್ಕೆ ಏನು ಆಕೈತಿ? ಅದಕ್ಕೆ ನಿನ್ನ ಕುರಿಯಾಗೆ ಒಂದು ನೋಡೋಣ ಅಂತ ಬಂದಿದ್ದೀವಿ. ಈಗ ಒಂದು ಹೇಳಪ್ಪ, ಚಂದಕ್ಕಿರೋದೊಂದು ಕುರಿನ ಯಾವ್ದೊಂದು ತಾಮಾನ ಅಂತಾನ. ಅಲ್ಲ ಕಣ್ರಿ ಗೌಡ್ರೆ, ಒಳ್ಳೆ ಚಂದ ಕೇಳ್ತಿರಲ್ಲ. ಇವನು ರಂಗಜ್ಜನ್ ಕರ್ಕೊಂಬ ಇದ್ದೀರಾ, ಅವನಿಗಿನ್ನೂ ಅನುಭವ ಐತಿ ಯಾರ್ಗಾನ? ಏನನ ಜೀವಾದಿಗಳ್ನ ವ್ಯಾಪಾರ ಮಾಡೋದಕ್ಕೆ ಅವ ಅವನೊಡಿಗೆ ಅನುಭವ ಯಾರ ಐತಳ ನಮ್ಮೂರಿಗೆ? ಏ ರಂಗಜ್ಜ, ನೋಡ್ ರಂಗಜ್ಜ, ನೀನೇನ ಯಾವ್ದನ ನಿಂಗೆ ಯಾವ್ದು ಬೇಕಾ ತಾಳ್ರಿ. ಲೇ ರಂಗಜ್ಜ, ಹಂಗಾರೆ ನೀನೇ ಒಂದು ನೋಡ್ಲ ಯಾವ್ದನ, ಆಮೇಲೆ ವ್ಯಾಪಾರ ಮಾಡೋಣ.
ಬಾ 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 ಬಾ, ಹೇಯ್ ಬಾ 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 ಬಾ. ನೋಡ್ರಿ ಗೌಡ್ರೆ, ಆ ಅಲ್ಲಿ ತಲೆ ಬಗ್ಗಿಸ್ಕೊಂಡ್ ಮೇಯ್ತೈತ್ ನೋಡಿ ಕೆಂದಂದು, ಅದರಿಂದ ಒಂದು ಬಿಳೆ ಪಟ್ಲೆ ಐತಲ್ವೇ, ಅದು ಚೆನ್ನಾಗೈತೆ, ಒಳ್ಳೆ ಜಾಬಾಗೈತೆ, ನಡುನು ಹಂಗೆ ಐತೆ.
ತಾಬೋದು, ನಾಲ್ಕೈದು ಜನ ಕೊಯ್ಕೊಂಬಕ್ಕೆ ಚೆನ್ನಾಗಿರ್ತದೆ ಅವ್ನು ತಾಬೋದು.
ಥೋ, ತಿರುಗಿ ನಾನು ನೋಡೋದಿಂದೇನಲ್ಲ ನೀನು ನೋಡಿದ್ಮೇಲೆ ಹಾಂ ನನಗೇನು ಅನುಭವ ಐತೆ? ಆತು, ಈಗ ಅದನ್ನೇ ವ್ಯಾಪಾರ ಮಾಡೋಣ ಬಾ.
ಈಗ ನೋಡ್ದೇನ ಜಗಪ್ಪ, ನಾನು ತೋರಿಸಿದ್ನ ಆ ಕೆಂದಂದು ಕುರಿ ಐತಲ್ಲ, ಅದ್ರ ಮೊಗ್ಲ ಐತ್ ನೋಡಿ ಬಿಳೆ ಪಟ್ಲಿ, ಅದನ್ನ ಹೇಳ ವ್ಯಾಪಾರ ಏನು ಹೇಳ್ತೀಯ ಅದ್ರದ್ದು? ಚೆನ್ನಾಗೈತಲ್ಲ ಅದು?
ರಂಗಜ್ಜ, ಒಂದು ಮಾತು ಹೇಳ್ತೀನಿ ಕೇಳು. ನಾನು ಕುರಿಯಾಗೆ ಆ ಕುರಿ ಚೆನ್ನಾಗೈತೆ ಈ ಕುರಿ ಚೆನ್ನಾಗೈತೆ ಅಂತ ಯಾವೂ ಇಲ್ಲ, ಎಲ್ಲ ಒಂದೇ ಸಮಕ ಇದಾವೆ, ಒಂದೇ ಥರ ಇದಾವೆ. ಹ್ಞೂ, ನೀನು ನೋಡಿರೋದು ಇನ್ನೂ ಚೆನ್ನಾಗೈತೆ ಆ ಬಿಳೆ ಕುರಿ. ಆ, ಪಟ್ಲಿ ತಾಣ ಕೊಯ್ಕಡ್ರಿ, ನೆಣವಾಗೈತಿ. ಥೋ, ತಾಮ್ ತಿಳ್ಕೊಳ್ಳ ಲೇ ಜಗಪ್ಪ, ವ್ಯಾಪಾರ ಹೇಳ, ವ್ಯಾಪಾರ ಏನು ಹೇಳ್ತಿ ಹೇಳೋ ಕುರಿಗೆ. ಗೌಡ್ರೆ, ನಾನು ನಿಮಗೆ ವ್ಯಾಪಾರ ಹೇಳೋದೇನು ಗೌಡ್ರೆ, ಏ ಅದೇನು ಬಾಳ್ತೈತ್ ನೋಡಿ ಕೊಟ್ಟು ತಗೊಂಡೋಗಿ ಕೊಯ್ಕೊಳ್ರಿ ಗೌಡ್ರೆ. ನಿಮಗೆ ವ್ಯಾಪಾರ ಹೇಳೋ ಒಟ್ಟು ದೊಡ್ಡನಲ್ಲ ನಾನು, ನಿಮ್ಗೆ ಅದೇನು ತಡಿತೈತೆ ಕೊಟ್ಟು ತಗೊಂಡೋಗಿ ಕೊಯ್ಕೊಳ್ರಿ. ಏಯ್ ಹಂಗಲ್ ಕಣೋ, ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾನೆ ಇವನು. ನೀನು ಬಿಸಿಲು ಅಂದಂಗೆ ಮಳೆ ಅಂದಂಗೆ ಕುರಿ ತಿರುಗಿ ಸಾಕಿ ಮೇಯಿಸಿ ಬೆಳೆಸಿ ಈಗ ನಾವು ಏಟ್ ಕೊಡ್ತೀವಿ ಒಟ್ಟು ಇಸ್ಕಂಚ ನೀನು. ಏಯ್ ಹಂಗೆ ಮಾಡಬಾರ್ದಪ್ಪ, ಅನ್ಯಾಯ ಅದು. ಹಾಂ, ಒಂದು ಕೆಲಸ ಮಾಡು, ಅದಕ್ಕೊಂದು ಬೆಲೆ ಕಟ್ಟು ನೀನು, ಅದು ಏಟ್ ಹಾಕೈತೆ ಅದು ಕೊಟ್ಟು ತಗೊಂಡೋಗ್ತೀವಿ ನಾವು. ಈಗ ಸಿರಾದಕ್ಕೆ ಹೋಗಿ ಸಂತೆಗೆ ಅವ್ನು ಹೇಳ್ದಟ್ಟು ಕೊಡ್ತಾರಲ್ವೇ, ಹಂಗಾರೆ ಅವ್ನಿಗೊಂದು ವ್ಯಾಪಾರ ನಿನ್ಗೊಂದು ವ್ಯಾಪಾರ ನೀನಪ್ಪ. ಬೇಡಪ್ಪ, ನಾವು ಅದು ಮೋಸ, ಅದು ಅನ್ಯಾಯ ಅದು. ಈಗ ನೀನು ಅದಕ್ಕೇನು ಬೆಲೆ ಕಟ್ತೀಯ ಕಟ್ಟು, ನಾವು ಕೊಟ್ಟು ತಗೊಂಡೋಗ್ತೀವಿ ಅಲ್ವಲ್ಲ. ಈ ಹುಟ್ಟೂರು ಬಿಸಿಲಾಗೆ ಕುರಿಯಿಂದ ನೀನು ಓಡಾಡ್ಕೊಂಡು ಆ ಕಲ್ಲು ಮುಳ್ಳಗೆ ಮಳೆ ಗಾಳಿಗೆ ಅವನ್ನೆಲ್ಲ ನೋಡ್ಕೊಂಡು ಸಾಯ್ಕೊಂಡು ಸಲುಕೊಂಡು ಇದ್ಯಾ. ಈಗ ನಾವು ಏಟ್ ಕೊಡ್ತೀವೋ ಅದನ್ನ ಇಸ್ಕೊಂಡು ಇಕ್ಕೆಂಬ್ತೀನಿ ಅಂತಂದರೆ ಸರಿ ಆಕೈತಲ್ಲ ಪಾಪ ಜಗಣ, ನಿಮ್ಮದು ಕಷ್ಟ ಇತ್ಕೊಣವು. ಹ್ಞೂ, ಅದಕ್ಕೆ ಅದೇನು ಬಾ ಬಾಳ್ತೈತ ಅದ್ರ ಬೆಲೆ ಹೇಳು. ಅಮ್ಮ, ನೀನು ಲಾಭ ಇಕ್ಕೊಂಡು ಹೇಳು ಒಂದೀಟ, ಹಂಗೆ ಹೇಳ್ಬೇಡ. ಏ ಗೌಡ್ರೆ, ನಿಮ್ಗೆ ವ್ಯಾಪಾರ ಹೇಳಕ್ ನನ್ಗೆ ಯಾಕ ಮನ್ಸು ಒಪ್ಪಲ್ಲ ಗೌಡ್ರೆ. ಏ ರಂಗಜ್ಜ, ನೀನೇ ಹೇಳಜ್ಜ ಒಂದು ವ್ಯಾಪಾರನ, ನೀನೇ ಒಂದು ಅದೇನು ಕೊಡ್ಚ ಕೊಟ್ಟು ಹೊಡ್ಕೊಂಡು ಹೋಗ್ರಿ ಸುಮ್ಮನೆ. ನನ್ನ ತಿರ್ಗಿ ಆಗಲ್ಲ ಕೇಳಬೇಡ್ರಿ, ನನ್ಗೊಂಥರ ಆಕೈತಿ. ಹೋ ನೋಡ್ಲ ರಂಗಜ್ಜ, ನೋಡ್ಲ ರಂಗಜ್ಜ, ಇವ್ನು ಜಗಪ್ಪನ ಮಾತಾ ಹೇಳ, ನೀನೇ ಹೋಗಿ ಮಾತಾಡೋಗಲ್ಲ ಅವನ್ ತಗಿ. ನಾನು ಮಾತಾಡಿದ್ರೆ ಯಾಕ ಒಂಥರ ನಾಸಿ ಕೆಮ್ತಾನೆ, ನೀನೇ ಮಾತಾಡೋಗ ಹೋಗಿ.
ಲೇ ಲೇ ಜಗಪ್ಪ, ಈ ಕುರಿ ತಾಣ ಏನ್ ಗೌಡ್ರು ಮಂತ ಕೊಯ್ತಾರೆ ಅಂದ್ಲ? ನಾಲ್ಕೈದು ಜನ ಸೇರ್ಕೊಂಡು ಕೊಯ್ಯ ಕುರಿ ಇದು. ಹಾ, ಗೌಡ್ರು ಒಬ್ರೇ ದುಡ್ಡು ಕೊಡಲ್ಲ, ನಾಲ್ಕೈದು ಜನ ಸೇರ್ಕೊಂಡು ಕೊಯ್ಕೊಂತ ಇದ್ದೀವಿ. ಈಗ ಅದೇನ್ ಬಾಳ್ತೈತೆ ನೋಡಿ ಹೇಳು ವ್ಯಾಪಾರನ.
ರಂಗಜ್ಜ, ನಿನಗೆ ಕುರಿ ಬಗ್ಗೆ ನಿನಗೆ ಗೊತ್ತಿಲ್ಲದೇನಿಲ್ಲ, ನಾನು ನಿಂತ ಮುಚ್ಚು ಮರೆ ಕೇಳೋದು. ನೀನು ಅದನ್ನ ಕೊಯ್ಯಿ ಕೊಯ್ದು ಹೆಂಗೇ ಮಾಡ್ರಿ ಇಪ್ಪತ್ತು ಕೆ ಜಿ ಬಾಡಾಕೈತೆ ರಂಗಜ್ಜ. ಹ್ಞೂ, ನಾನು ಏಳ್ನೂರೈವತ್ತು ರೂಪಾಯಿ ಲೆಕ್ಕ ಹಾಕಿರು ಹದಿನೈದು ಸಾವಿರ ಕೊಡ್ಬೇಕು ನೀವು. ಹ್ಞೂ, ಹದಿನೈದು ಸಾವಿರ ಕೊಡ್ರಿ. ಬೇಡ, ಈಗ ನಮ್ಮೂರವರು ನಮ್ಮ ಗೌಡ್ರು ಅಂತ ತಿಳ್ಕೊಂಡು ಒಂದು ಐನೂರು ರೂಪಾಯಿ ಕಮ್ಮಿನೇ ಕೊಟ್ಟು ಕೊಯ್ಕಳ್ರಿ ತಗೊಂಡೋಗಿ.
ಥೋ, ತಿರ್ಗಾದನ್ನೇ ಮಾತಾಡ್ತಾನಲ್ಲ. ಐನೂರು ರೂಪಾಯಿ ಕಮ್ಮಿನೂ ಬೇಡ, ಯಾತು ಬೇಡ. ಈಗ ಹದಿನೈದು ಸಾವಿರ ರೂಪಾಯಿ ಅಂತ ಮಾತಾಡಿದೀವಿ. ಇಪ್ಪತ್ತು ಕೆ ಜಿ ಬಾಡ ಆಕೈತಿ ಅಂತ ಹೇಳಿದ್ದೆ ನೀನು. ಹಾ, ತಲೆ ಕಾಲು ಉಳಿತವೆ. ಇಪ್ಪತ್ತು ಕೆ ಜಿ ಬಾಡ ಆಕೈತಲ್ಲಪ್ಪ. ಸರಿ ಆತು. ಈಗ ನಾವು ಸಿರಾಕ್ ಹೋಗ್ತಾ ಇದ್ರು ಐನೂರು ಸಾವಿರ ಖರ್ಚು ಬರೋವು. ಆ, ಈಗಳಪ್ಪ, ಮಂಗಳವಾರ ಬೆಳಗ್ಗೆ ಹಿಡ್ಕೊಂಡು ಹೋಗ್ತೀವಿ ಕಣ ನಾವು ದುಡ್ಡು ಕೊಟ್ಟು. ಹಾ, ಆ, ಉಗಾದಿ ಹಬ್ಬದ ಕರಿತೀನಿ, ಮಂಗಳವಾರ ಹಿಡ್ಕೊಂಡು ಕೊಯ್ಕೊಂತೀವಿ. ಅಲ್ಲಿವರೆಗೂ ನಿನ್ ಕುರಿ ಎಟ್ಟಾಗೆ ಇರ್ಲಿ. ಹೆಂಗ ಏನ್ರಿ ಗೌಡ್ರೆ? ಸರಿ ಗೌಡ್ರೆ ನಾನು ಹೇಳಿದ್ದು?
ಉಕಣೋ ಜಗಪ್ಪ, ಈಗ ಆ, ಮಂಗಳವಾರ ಇಲ್ಲ ಅಂದ್ರೆ ಸೋಮವಾರ ಬೈನಾಗಲೋ ಇಲ್ಲ ಮಂಗಳವಾರ ಎದ್ದಾಗಲೋ ಹಿಡ್ಕೊಂಡೋಗಿ ಕೊಯ್ಕೊಂತೀವಿ. ಪೂರ ದುಡ್ಡು ಅವಲೇ ಕೊಡ್ತೀವಿ ಕಣೋ. ಹಾಂ, ಸರಿ ಆತು.
ಸರಿ ಗೌಡ್ರೆ, ಆತು. ನೀವು ಹೆಂಗೆ ಹೇಳ್ತೀರಾ ಹಂಗೆ, ನಾನು ನಿಮ್ಮ ಎದುರು ಮಾತಾಡಲ್ಲ.
ಹಾಂ ಹಾಂ ಸರಿ ಆತು, ನಾವಿನ್ ಬರ್ತೀನಿ.